ಆಸ್ಪತ್ರೆಗೆ ಹೋದವರು ಬರುವ ದಾರಿಯನ್ನೇ ಕಾಯ್ತಾ ಇದ್ದಾರೆ ಶಿವಕುಮಾರ್ ಹಾಗೂ ಮಾಲಿನಿಯವರು. ಹೊರಗಡೆ ಕಾರು ನಿಂತ ಶಬ್ದವಾಯಿತು. ಅವರು ಬಂದರು ಅಂತ ಕಾಣುತ್ತೆ ಎಂದರು ಮಾಲಿನಿಯವರು. ಸರಿ, ಅವರು ಬಂದ ತಕ್ಷಣ ಏನು ಕೇಳಬೇಡ, ಬೆಳಗ್ಗೆ ಹೋಗಿ ಈಗ ಬರ್ತಾ ಇದ್ದಾರಷ್ಟೇ ಅಲ್ವಾ, ಊಟ ಆಗಲಿ ಆಮೇಲೆ ಮಾತಾಡೋಣ ಎಂದರು ಶಿವಕುಮಾರ್. ತನ್ನಲ್ಲಿ ತಿಳಿಯುವ ಕುತೂಹಲ ಆತಂಕ ಇದ್ದರೂ ಕೂಡ ಮುಂದಿನ ಕೋಲಾಹಲದ ಸುಳಿವು ಸ್ವಲ್ಪವೂ ಇರದೆ ಬಡಬಡನೆ ಬರುತ್ತಿರುವ ರವೀಂದ್ರನನ್ನ ಇವರು ಮೊದಲನೇ ಬಾರಿ ಹೀಗೆ ನೋಡ್ತಿದ್ದಾರೆ. ಯಾಕೆ ಹೀಗೆ, ಏನಾಯ್ತು ಇವನಿಗೆ, ಅಲ್ಲ ಆದಿತ್ಯನಿಗೇನಾದರೂ ಸಮಸ್ಯೆ ಇರ್ಬೋದಾ ಎಂಬ ಆಲೋಚನೆಗಳು ಅವನ ಹೆತ್ತವರ ತಲೆಯಲ್ಲಿ ಓಡ್ತಿರಲು ಸೀದಾ ಬಂದು ಸೋಫಾದಲ್ಲಿ ಕೂತನು. ಆದರೆ ರಮ್ಯಾ ತಲೆ ತಗ್ಗಿಸಿಕೊಂಡು ಆದಿತ್ಯನನ್ನ ಕರ್ಕೊಂಡು ನಿಧಾನಕ್ಕೆ ಬರ್ತಿದ್ದಾಳೆ. ಏನಾಯ್ತು ರವೀಂದ್ರ, ಸರಿಯಾಗಿ ಮೊದಲು ಹೇಳೋ, ನಮಗೂ ಗಾಬರಿ ಜಾಸ್ತಿ ಆಗುತ್ತೆ. ನಿಮ್ಮಿಬ್ಬರ ಹಾವಭಾವ ನೋಡಿದ್ರೆ ಅಲ್ಲಿ ಬರ್ತಾ ಇದ್ದಾಳಲ್ಲ ನಿಮ್ಮ ಮುದ್ದಿನ ಮೋಸಗಾತಿ ಸೊಸೆ, ಅವಳನ್ನೇ ಕೇಳಿ ಎಂದು ಅಬ್ಬರದ ಧ್ವನಿಯಲ್ಲಿ ಹೇಳ್ದ. ಇದುವರೆಗೆ ರಮ್ಯಾ ರಮ್ಯಾ ಎಂದು ಬಾಯಿ ತುಂಬ ಕರಿತಾ ಇದ್ದವನ ಬಾಯಿಯಲ್ಲಿ ಈಗ ಈ ತರಹದ ಮಾತುಗಳು ಹೇಗೆ ಸಾಧ್ಯ ಎಂದು ಶಿವಕುಮಾರ್ ಹಾಗೂ ಮಾಲಿನಿಯವರು ಆಶ್ಚರ್ಯದಿಂದ ತಮ್ಮ ಮುಖ ಮುಖವನ್ನು ನೋಡ್ಕೊಂಡ್ರು. ಗಣೇಶ ಹಾಗೂ ಗಂಗಾರವರನ್ನ ಮದುವೆ ದಲ್ಲಾಳಿ ಶ್ರೀಪತಿಯವರು ಭೇಟಿಯಾಗಿ, ನೋಡಿ ನಿಮ್ಮ ಮಗಳಿಗೆ 10-50 ಜಾತಕ ಆಯಿತು ಬಂದದ್ದು, ಜಾತಕ ಕೂಡಿ ಬಂದರೂ ನಿಮ್ಮ ಮಗನಿಂದಾಗಿ ಎಲ್ಲ ತಪ್ಪಿದವು. ಈಗ ಸುಳ್ಳು ಹೇಳಿ ಆದರೂ ಮದುವೆ ಮಾಡಿದರೆ ನಿಮ್ಮ ಮಗಳಿಗೆ ಒಂದು ಬಾಳು ಸಿಗ್ಬೋದು. ಸತ್ಯವೇ ಹೇಳ್ತೀವಿ, ಸುಳ್ಳು ಹೇಳಿ ಮದುವೆ ಮಾಡಲ್ಲ ಅಂತ ಅಂದರೆ ನಿಮ್ಮ ಮಗಳು ಜೀವನ ಪರ್ಯಂತ ಹೀಗೆ ಇರಬೇಕಾಗುತ್ತೆ. ನಾನು ಹೇಳೋದನ್ನ ಸ್ವಲ್ಪ ಕೇಳ್ತೀರಾ ಎಂದರು. ಆದರೂ ಸುಳ್ಳು ಹೇಳಿ ಮದುವೆ ಮಾಡಿದರೆ ನಮಗೆ ಮಗಳಿಗೆ ಮುಂದೆ ಕಷ್ಟ ಆಗುತ್ತೆ, ಅದು ಸರಿಯಲ್ಲ ಎಂದು ಗಣೇಶ್ರವರು ಹೇಳಿದರು. ಈಗ ಏನು ಸುಖವಾಗಿದ್ದೀರಾ? ಇಲ್ಲ, ಅದು ಹಾಗಲ್ಲ, ಹಾಗೂ ಅಲ್ಲ ಹೀಗೂ ಅಲ್ಲ. ನಾನು ಒಂದು ಮದುವೆ ಮಾಡಿಸಿದ್ರೆ ಹೆಣ್ಣಿನ ಕಡೆಯಿಂದ 25,000 ಹಾಗೂ ಗಂಡಿನ ಕಡೆಯಿಂದ ಕೂಡ 25,000 ತಗೊಳ್ತೀನಿ. ನೀವೀಗ ನಾನೀಗ ತಂದಿರುವ ಸಂಬಂಧಕ್ಕೆ ಒಪ್ಪಿಗೆ ಕೊಟ್ಟರೆ ನನಗೆ ಕೊಡುವ ಹಣ ನಾನು ತಗೊಳ್ಳಲ್ಲ, ನೀವೇ ಮದುವೆಗೆ ಉಪಯೋಗಿಸ್ಕೊಳ್ಳಿ. ಅದಲ್ಲದೆ ಹಾಸಿಗೆ ಹಿಡಿದ ಮಗ ಬೇರೆ, ಅವನ ಖರ್ಚು ಆಗಬೇಕಲ್ಲ. ಆದರೂ ಸುಳ್ಳು ಹೇಳಿ ಮದುವೆ ಮಾಡಲು ಮನಸ್ಸು ಒಪ್ಪಲ್ಲ. ಒಪ್ಪಲೇಬೇಕು, ಯಾಕಂದರೆ ನಾನೀಗ ಹೇಳ್ತಾ ಇರುವ ಸಂಬಂಧ ದೊಡ್ಡ ಕಡೆ ಸಂಬಂಧ. ಹುಡುಗ ನೋಡಲು ಸುಂದರವಾಗಿದ್ದಾನೆ, ಓದಿದ ಹುಡುಗ, ಒಬ್ಬನೇ ಮಗ, ಬೇಕಾದಷ್ಟು ಆಸ್ತಿ ಅಂತಸ್ತು, ಅಲ್ಲದೆ ಅಪ್ಪ ಅಮ್ಮ ಕೂಡ ತುಂಬ ಒಳ್ಳೆಯವರು ಕೂಡ, ಮಗಳಂತೆ ನೋಡ್ಕೊಳ್ತಾರೆ ನಮ್ಮ ರಮ್ಯಾಳನ್ನ ಎಂದರು ಶ್ರೀಪತಿ ಮಹಾಶಯ. ಶ್ರೀಪತಿಯವರು ಇಷ್ಟೆಲ್ಲ ಹೇಳುವಾಗ ಗಣೇಶ ಗಂಗಾರ ಮನಸ್ಸು ಸ್ವಲ್ಪ ಸ್ವಲ್ಪವೇ ವಾಲತೊಡಗಿತು. ಸುಳ್ಳು ಹೇಳೋದಾದರೂ ಹೇಗೆ ಎಂದು ನೋವಿನಿಂದ ಗಣೇಶರು ಅಲ್ಲೇ ಯಾರೋ ದಾನಿಗಳು ಕೊಟ್ಟ ಗಾಲಿ ಕುರ್ಚಿಯಲ್ಲಿ ಕೂತಿದ್ದ ಮಗನ ಮುಖ ನೋಡಿ ಶ್ರೀಪತಿಯವರನ್ನ ಕೇಳಿದ್ರು. ಅದನ್ನೆಲ್ಲ ನನಗೆ ಬಿಡಿ, ನಾನು ಹೇಳದಂತೆ ನೀವು ಕೇಳಿದ್ರಾಯ್ತು, ನಾನು ನಿಭಾಯಿಸುವೆ. ಬೇರೆ ದಾರಿ ಕಾಣದೆ ಮಗಳ ಭವಿಷ್ಯವನ್ನು ಚಿಂತಿಸಿ ಕೊನೆಗೆ ಸರಿ ಎಂದು ಒಪ್ಪಿದ್ರು. ಅತ್ತ ಕಡೆ ಜಾತಕ, ಫೋಟೋ ಹುಡುಗನ ಕಡೆಯವರಿಗೆ ಇಷ್ಟವಾದ್ದರಿಂದ ಶ್ರೀಪತಿಯವರು ಮುಂದಿನ ಸುಳ್ಳಿನ ಕಂತೆಗಳನ್ನು ಮನದಲ್ಲಿ ಲೆಕ್ಕಾಚಾರ ಹಾಕಲು ಶುರು ಮಾಡಿದ್ರು. ಶಿವಕುಮಾರ್ ಅವರ ಕಡೆಯಿಂದ 50,000 ರೂಪಾಯಿಗಳನ್ನು ವಸೂಲಿ ಮಾಡಿದ್ರು. ಅವರಿಗದು ದೊಡ್ಡ ವಿಷಯವಾಗಲಿಲ್ಲ. ಒಳ್ಳೆಯ ಕಡೆ ಸೊಸೆ ಸಿಕ್ಕಳಲ್ಲ ಎಂದು ಖುಷಿಪಟ್ಟು ಹಣ ಕೊಟ್ಟು ಕೈ ಮುಗಿದ್ರು. ಇತ್ತ ಗಣೇಶ್ರವರ ಮನೆಗೆ ಬಂದು, ನಾನೊಂದು ಆಲೋಚನೆ ಮಾಡಿರುವೆ, ನೀವು ಹಾಗೆ ಮಾಡಿದರೆ ಯಾರಿಗೂ ಯಾವುದೇ ಅನುಮಾನ ಬಾರದು, ಮಾಡುವಿರಾ ಎಂದರು ಶ್ರೀಪತಿಯವರು. ಹೇಳಿ ನೋಡೋಣ, ನಿಮ್ಮ ಮಗಳ ಒಳ್ಳೆಯದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲೇ ಪಕ್ಕದ ಊರಲ್ಲೇ ಇಂತಹ ಮಕ್ಕಳಿಗಾಗಿ ಇರುವ ಪುನರ್ವಸತಿ ಕೇಂದ್ರದಲ್ಲಿ ಮಾತಾಡಿ ಬಂದಿರುವೆ. ಅಲ್ಲಿ ನೀವು ರಮಣನನ್ನ ಬಿಟ್ಟು ಬಂದರೆ ಯಾವ ಸಮಸ್ಯೆಯೂ ಇಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪಾವತಿಸಿದರೆ ಸಾಕು ತಿಂಗಳಿಗೊಮ್ಮೆ. ಏನು ಬಿಟ್ಟು ಬರುವುದೇ? ಅವನು ಹುಟ್ಟಿದ ದಿನದಿಂದ ಒಂದು ದಿನ ಕೂಡ ಬಿಟ್ಟು ಇದ್ದವರಲ್ಲ. ಈಗ ಏಕಾಏಕಿ ಹೀಗೆ ಹೇಳಿದ್ರೆ ಹೇಗೆ? ರಮ್ಯಾಳ ಜಾತಕ, ಫೋಟೋ ಹುಡುಗನ ಕಡೆಯವರು ಒಪ್ಪಿಯಾಗಿದೆ. ಕೇವಲ ಮಗನ ಕಾರಣಕ್ಕಾಗಿ ಈ ಮದುವೆ ಕೂಡ ಮುರಿದು ಬಿದ್ದರೆ ಏನು ಮಾಡ್ತೀರಾ? ಅದಕ್ಕಾಗಿ ಹಾಗೆ ಹೇಳಿದೆ ಅಷ್ಟೇ. ನಾನು ನಿಮಗೆ ಈಗಲೇ ಉತ್ತರ ಕೊಡಲು ಆಗದು, ನಾಳೆ ಅಥವಾ ನಾಡಿದ್ದು ಹೇಳ್ತೀನಿ ಎಂದರು ನಿಸ್ಸಹಾಯಕರಾದ ಗಣೇಶರು. ಸರಿ, ನಾಡಿದ್ದು ಬರ್ತೀನಿ, ಇನ್ನೊಮ್ಮೆ ಸರಿಯಾಗಿ ಆಲೋಚನೆ ಮಾಡಿ ಎಂದು ಹೇಳಿ ಅಲ್ಲಿಂದ ಹೊರಟರು ಶ್ರೀಪತಿಯವರು. ಅಲ್ಲಿಂದ ರಮಣನ ಕಾಯಿಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿ ತಮ್ಮನ ಬಗ್ಗೆ ಅತಿಯಾದ ಕಾಳಜಿ ಮಾಡ್ತಾ ಇದ್ದಳು ರಮ್ಯಾ. ಅವಳ ಗೆಳತಿಯ ತಂದೆ ವೈದ್ಯರು. ಅವರಲ್ಲಿ ಎಲ್ಲ ಹೇಳಿ ಕೇಳಿ ತಿಳಿದುಕೊಂಡಿದ್ದಳು. ಗೆಳತಿ ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡ್ತಿದ್ದಳು. ಮಸ್ಕ್ಯುಲರ್ ಡಿಸ್ಟ್ರೋಫಿ ಇರುವ ಕೆಲವು ಮಕ್ಕಳಲ್ಲಿ ಮಾತ್ರ ಅವರ ಪ್ರಾಯಕ್ಕೆ ತಕ್ಕ ಬುದ್ಧಿಮತ್ತೆ ಇರುವುದಿಲ್ಲ ಎಂದು ಹೇಳಿದ್ರು ವೈದ್ಯರು. ಆದರೆ ರಮಣ ಪ್ರಾಯಕ್ಕೆ ತಕ್ಕ ಮಾನಸಿಕ ಬೆಳವಣಿಗೆಯನ್ನು ಹೊಂದಿದ್ದ. ಹಾಗಾಗಿ ಇಲ್ಲಿ ಇವರಾಡುವ ಮಾತುಗಳು ಅವನನ್ನು ಚುಚ್ಚುತ್ತಿತ್ತು. ನನ್ನಿಂದಾಗಿ ಎಷ್ಟೆಲ್ಲ ತೊಂದರೆ ಎಂದು ಅವನಷ್ಟಕ್ಕೆ ಅಳ್ತಿದ್ದ. ಸಂಜೆ ಎಲ್ಲರೂ ಮನೆಯಲ್ಲಿರುವ ಸಮಯದಲ್ಲಿ ಗಣೇಶ್ರವರು ಶ್ರೀಪತಿಯವರು ಹೇಳಿದ ವಿಷಯವನ್ನು ಕಷ್ಟಪಟ್ಟು ಬಾಯಿಂದ ಹೊರಹಾಕಿದ್ರು. ಇಲ್ಲಪ್ಪ, ನಾನು ಖಂಡಿತವಾಗಿ ಒಪ್ಪುವುದಿಲ್ಲ ನೀವು ಹೇಳುವ ಈ ವಿಷಯಕ್ಕೆ. ನನಗೆ ನನ್ನ ತಮ್ಮನೇ ಹೆಚ್ಚು, ಮದುವೆ ಅಲ್ಲ ಎಂದು ಕಣ್ಣೀರು ಹಾಕುತ್ತಾ ರಮಣನನ್ನು ಅಪ್ಪಿಕೊಂಡಳು. ರಮ್ಮು, ರಮ್ಮು, ದಯವಿಟ್ಟು ಅಳಬೇಡ. ನಾನೇನು ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಿಲ್ಲ. ಅಲ್ಲಿಗೆ ನೀವು ಯಾವಾಗ ಬೇಕಾದರೂ ಬಂದು ಹೋಗ್ಬೋದು ಅಲ್ವಾ? ನಿನಗೆ ಒಳ್ಳೆಯದು ಆಗೋದಾದರೆ ನಾನ್ಯಾಕೆ ಹೋಗಬಾರ್ದು? ನನ್ನ ಜೀವಕ್ಕೆ ಜೀವ ರಮ್ಮು ನೀನು. ಅಮ್ಮನಿಗಿಂತಲೂ ನನಗೆ ನೀನೇ ಹೆಚ್ಚು. ನಿನ್ನ ಪ್ರೀತಿಯ ಋಣಕ್ಕಾಗಿ ಇದೊಂದು ಅವಕಾಶ ಕೊಡು ರಮ್ಮು ಎಂದು ಸರಿಯಾಗಿ ಕೈ ಜೋಡಿಸಲಾಗದ ಕೈಗಳಿಂದ ಮನವಿ ಮಾಡಿದ ಅಕ್ಕನಲ್ಲಿ. ರಮ್ಯಾಳ ಬಾಯಿಯಿಂದ ಮಾತುಗಳೇ ಹೊರಡ್ತಿಲ್ಲ. ಗಂಗಾ ಕೂಡ ಏನನ್ನೂ ಮಾತಾಡದೆ ಎಲ್ಲವನ್ನು ಕೇಳಿಸ್ಕೊಂಡು ವಿಧಿಯನ್ನು ಶಪಿಸ್ತಾ ಅಳ್ತಿದ್ದಾಳೆ. ಶತ್ರುವಿಗೂ ಕೂಡ ಇಂತಹ ಪರಿಸ್ಥಿತಿ ಕೊಡಬೇಡ ದೇವ್ರೇ ಎಂದು ಕೊಟ್ಟ ಮಾತಿನಂತೆ ಶ್ರೀಪತಿಯವರು ಬಂದು ಆಲೋಚನೆ ಮಾಡಿದ್ರಿ ತಾನೇ ಎನ್ನಲು ತಲೆ ತಗ್ಗಿಸಿ ನಿಂತರು ಗಣೇಶ್ರವರು. ಒಪ್ಪಿಗೆ ಇದೆ ಎಂದುಕೊಂಡು ಶ್ರೀಪತಿ ಬಡಬಡನೆ ಏನು ಹೇಳಬೇಕೋ ಮುಂದೆ ಏನು ಮಾಡಬೇಕೋ ಎಲ್ಲವನ್ನೂ ಹೇಳಿದರು. ಅವರ ಸಂತೋಷಕ್ಕೆ ಪಾರವೇ ಇಲ್ಲ. ತನ್ನ ಕೆಲಸ ಆಯಿತು ಎಂದು ಅಲ್ಲಿಂದ ಹೊರಟರು.
ಹುಡುಗಿ ನೋಡಲು ಬರುವ 2 ದಿನ ಮೊದಲೇ ಗಾಡಿ ಬರ ಹೇಳಿ ರಮಣನನ್ನ ಬಿಟ್ಟು ಬಂದರು. ಈಗ ಇರುವ ಗಾಲಿ ಕುರ್ಚಿಯಲ್ಲಿ ಏನೋ ಸಮಸ್ಯೆ ಇದ್ದ ಕಾರಣ ದಲ್ಲಾಳಿಗೆ ಕೊಡುವ ಹಣದಲ್ಲಿ ಇವನಿಗೆ ಹೊಸ ಗಾಲಿ ಕುರ್ಚಿ ತೆಗೆಸ್ಕೊಟ್ಟಿದ್ರು. ರಮ್ಯಾ ಕೂಡ ಜೊತೆಗೆ ಹೋಗಿ ಭಾರವಾದ ಮನಸ್ಸಿನಿಂದ ತಮ್ಮನನ್ನ ಪುನರ್ವಸತಿ ಕೇಂದ್ರದಲ್ಲಿ ಬೀಳ್ಕೊಟ್ಟು ಬರುತ್ತಾಳೆ. ನಾಲಿಗೆ ಮಾತಾಡದೆ ಕಣ್ಣೀರೊಂದೇ ಅಲ್ಲಿ ಮಾತಾಡ್ತಿತ್ತು. ರಮ್ಯಾ ಬರುತ್ತಿದ್ದಂತೆ, ಏನ್ ರಮ್ಯಾ, ಯಾಕೆ ನೀವಿಬ್ರು ಹೀಗಿದ್ದೀರಾ, ಏನಾಯ್ತು, ರವೀಂದ್ರ ಯಾಕೆ ನಿನ್ನ ಬೈಕೊಳ್ತಾ ಇದ್ದಾನೆ ಎಂದು ಶಿವಕುಮಾರ್ ಕೇಳಿದ್ರು ಕೂಡ ರಮ್ಯಾ ಮಾತಾಡಲೇ ಇಲ್ಲ. ಮಾಲಿನಿಯವರು ಬಂದು ಆದಿತ್ಯನನ್ನ ಕರೆದುಕೊಂಡು ಹೋಗಿ ಅವನ ಕೈ ಕಾಲು ಮುಖ ತೊಳೆಸಿ ಊಟ ಬಡಿಸಿದ್ರು. ಆಮೇಲೆ ಅವನನ್ನ ಟಿವಿ ನೋಡಲು ಹೇಳಿ ಅವರೆಲ್ಲ ಇರುವಲ್ಲಿಗೆ ಬಂದರು. ಆವಾಗಲೂ ಅದೇ ಮೌನ, ಯಾರು ಮಾತಾಡ್ತಿಲ್ಲ. ಶಿವಕುಮಾರರು ಮತ್ತೊಮ್ಮೆ ಕೇಳಲು, ರಮ್ಯಾ ಹೇಳಮ್ಮ, ದಯವಿಟ್ಟು ಏನಾಯ್ತು ಅಂತ ಹೇಳು ಎಂದರು. ರಮ್ಯಾ ಅಳುತ್ತಾ ಅವಳ ಮಾವನ ಕಾಲಿಗೆ ಬಿದ್ದಳು. ಕ್ಷಮಿಸ್ಬಿಡಿ ಮಾವ, ನನ್ನಿಂದ ತಪ್ಪಾಗಿದೆ ಎನ್ನಲು ಶಿವಕುಮಾರರು ಅವಳನ್ನು ಏಳಿಸಿ, ಮೊದಲು ಏನು ವಿಷಯ ಅಂತ ಹೇಳು ಎಂದರು. ರಮ್ಯಾ ಅಳುತ್ತಾ ತನ್ನ ತಮ್ಮನ ವಿಷಯ, ಮದುವೆಯ ದಲ್ಲಾಳಿ ಶ್ರೀಪತಿಯವರ ಒತ್ತಾಯದ ಮೇರೆಗೆ ಹೇಳಿದ ಸುಳ್ಳುಗಳು ಒಂದೊಂದನ್ನೇ ವಿವರವಾಗಿ ಬಿಚ್ಚಿಟ್ಟಳು. ಅಲ್ಲದೆ ನಾನಾದರೂ ಸತ್ಯ ಹೇಳ್ತಿದ್ದೆ, ಆದರೆ ಅಪ್ಪ ಅಮ್ಮನ ಜಾಗದಲ್ಲಿ ನಿಂತು ಎಲ್ಲ ವಿಷಯವನ್ನು ಮನದಲ್ಲಿಯೇ ವಿಮರ್ಶೆ ಮಾಡಿದಾಗ ನನ್ನ ಮನಸ್ಸು ನನ್ನ ನಾಲಿಗೆಯನ್ನು ತಡೆಯಿತು. ಈಗ ಹೇಳಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ನನಗೆ ಯಾವ ಶಿಕ್ಷೆ ಕೊಟ್ಟರೂ ಅನುಭವಿಸಲು ಸಿದ್ಧ ಎಂದಳು. ಶಿವಕುಮಾರರು ಅಬ್ಬಾ, ಎಷ್ಟು ದೊಡ್ಡ ಮೋಸ ಎಂದು ಮನದಲ್ಲೇ ಅಂದುಕೊಂಡು ಚಕಿತರಾದರು. ಯಾವುದೇ ಕಾರಣಕ್ಕೂ ಭಾವನೆಗಳಿಗೆ ತಕ್ಷಣ ಪ್ರತಿಕ್ರಿಯೆ ಕೊಡುವ ವ್ಯಕ್ತಿತ್ವ ಅವರದಲ್ಲ. ಮಾಲಿನಿಯವರು ಕೂಡ ವಿಷಯ ಕೇಳಿ ದಂಗಾದರು. ಎಷ್ಟು ಒಳ್ಳೆ ನಡೆ ನುಡಿ, ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಸ್ವಭಾವ, ಮಾಡುವ ಕೆಲಸದಲ್ಲಿ ಅಚ್ಚುಕಟ್ಟು. ಆದರೆ ಇಷ್ಟೆಲ್ಲ ತನ್ನೊಳಗೆ ಬಚ್ಚಿಟ್ಕೊಂಡಿದ್ದ ರಮ್ಯಾ ನನಗೂ ಅರ್ಥವಾಗದೆ ಹೋದ್ಲಲ್ಲ ಎಂದು ತನ್ನಲ್ಲಿ ತಾನು ಮಾತನಾಡಿಕೊಂಡ್ರು. ಕೋಪ, ಮೋಸ ಹೋದ ಬೇಸರ ಎಲ್ಲವನ್ನೂ ಮುಷ್ಟಿಯೊಳಗೆ ಇಟ್ಟು ಈಗ ಯಾಕೆ ಬಂತು ಆ ವಿಷಯ ಎಂದು ಶಿವಕುಮಾರರು ಕೇಳಲು ರವೀಂದ್ರನು ಸೋಫಾದಿಂದ ಎದ್ದು ಬಂದು, ಆದಿತ್ಯನು ಕೂಡ ಅದೇ ಮಸ್ಕ್ಯುಲರ್ ಡಿಸ್ಟ್ರೋಫಿ ಕಾಯಿಲೆಯಿಂದ ಬಳಲುತ್ತಿದ್ದಾನೆ. ನಮ್ಮ ಆದಿತ್ಯನು ಇನ್ನೂ ನಡೆಯಲಾರ ಎಂದು ಹೇಳಿ ವೈದ್ಯರು ಹೇಳಿದ ಎಲ್ಲ ವಿಷಯವನ್ನು ತಿಳಿಸ್ದ. ಅದನ್ನು ಕೇಳಿದ ಅವನ ಹೆತ್ತವರಿಗೆ ದಿಕ್ಕೇ ತೋಚದಂತಾಯಿತು. ಅವರಿಗಾದ ಆಘಾತಕ್ಕೆ ಅಲ್ಲೇ ಇದ್ದ ಕುರ್ಚಿಯಲ್ಲಿ ಕುಳಿತರು. ತನ್ನ ಮುದ್ದಿನ ಮೊಮ್ಮಗನ ಬಗ್ಗೆ ಕೇಳಿ ಹೃದಯ ಚೂರು ಚೂರಾಯಿತು. ಮಾಲಿನಿಯವರು ಅವರ ಪಕ್ಕದಲ್ಲೇ ಇದ್ದ ಇನ್ನೊಂದು ಕುರ್ಚಿಯಲ್ಲಿ ಕುಳಿತು ಶಿವಕುಮಾರರ ಕೈ ಮೇಲೆ ತನ್ನ ಕೈ ಇಟ್ಟು ಸಾಂತ್ವನ ಮಾಡಿದ್ರು. ಯಾರೇನು ನೊಂದ್ಕೊಂಡ್ರೂ ಏನು ಪ್ರಯೋಜನವಿಲ್ಲ, ಇದಕ್ಕೆಲ್ಲ ಅವಳೇ ಕಾರಣ ಎಂದು ರವೀಂದ್ರ ಗುಡುಗಿದ. ರವೀಂದ್ರ, ಹಾಗೆಲ್ಲ ಒಬ್ಬ ಹೆಣ್ಮಗಳನ್ನ ದೂಷಿಸುವುದು ತಪ್ಪು. ಇಲ್ಲಪ್ಪ, ಮತ್ತೆ ರಮ್ಯಾ ಮಾಡಿದ್ದು ಸರಿನಾ? ಸರಿನೋ ತಪ್ಪೋ ಈಗ ಅದು ಮುಖ್ಯ ಅಲ್ಲ. ಇನ್ನು ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡು ಎಂದರು ಶಿವಕುಮಾರರು. ರಮ್ಯಾ ನೇರವಾಗಿ ತನ್ನ ಕೋಣೆಗೆ ಹೋಗಿ ತನ್ನ ಮತ್ತು ಮಗನ ಬಟ್ಟೆ ಬರೆಗಳನ್ನು ತುಂಬಿಸಿಕೊಂಡು ಬಂದಳು. ನನಗೊತ್ತು, ನೀವೆಲ್ಲ ಕ್ಷಮಿಸದ ತಪ್ಪು ನಾನು ಮಾಡಿರುವೆ. ನಿಮಗೆ, ನಿಮ್ಮ ಘನತೆಗೆ, ನಿಮ್ಮ ಪ್ರೀತಿ ಮಮತೆಗೆ ದ್ರೋಹ ಬಗ್ದ ಪಾಪಿ ನಾನು. ನೀವು ಕೊರಳು ಹಿಡಿದು ಮನೆಯಿಂದ ಹೊರಹಾಕುವ ಮೊದಲೇ ನಾನೇ ಹೋಗುವೆ. ಇನ್ನೊಮ್ಮೆ ಕ್ಷಮೆ ಯಾಚಿಸ್ತೀನಿ, ದಯವಿಟ್ಟು ನನ್ನನ್ನು ಮನ್ನಿಸಿ. ಈ ಮುಖ ಹೊತ್ತು ಇನ್ನು ಈ ಮನೆಯಲ್ಲಿ ಬಾಳಲಾರೆ, ಬಾಳುವ ಅಧಿಕಾರ ಕೂಡ ನನಗಿಲ್ಲ ಎಂದು ರಮ್ಯಾ ಹೇಳುವಾಗ ಅಲ್ಲಿದ್ದ ಮೂವರು ಅವಳನ್ನು ತಡೆದ್ರು. ಮಾವ ಶಿವಕುಮಾರರು, ನಿಲ್ಲು ರಮ್ಯಾ, ಗಡಿಬಿಡಿಯಲ್ಲಿ ಯಾವ ನಿರ್ಧಾರ ಕೂಡ ತೆಗೆದುಕೊಳ್ಬೇಡ ಎನ್ನಲು ಮಾಲಿನಿಯವರು, ಹೌದು ಬಾ ಕೂತ್ಕೋ, ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಿ ಆಮೇಲೆ ಮುಂದಿನದನ್ನು ನೋಡೋಣ ಎಂದರು. ಅವಳು ಕದಲಿಲ್ಲ ಅಲ್ಲಿಂದ. ರವೀಂದ್ರನು ರಮ್ಯಾಳ ಎರಡು ಭುಜಗಳ ಮೇಲೆ ಕೈ ಇಟ್ಟು ಅವಳನ್ನು ಕುಲುಕಿಸಿ, ಇಷ್ಟೇನ ರಮ್ಯಾ ನೀನು ನಮ್ಮನ್ನು ಅರ್ಥ ಮಾಡಿಕೊಂಡಿದ್ದು ಎಂದನು. ತಲೆ ತಗ್ಗಿಸಿ ನಿಂತಳು. ಅಳುವೆ ಅವಳ ಉತ್ತರವಾಗಿತ್ತು. ಶಿವಕುಮಾರರು ಕೂಡ ಅವಳನ್ನು ಕೂರಲು ಹೇಳಿದಾಗ ಮೆಲ್ಲನೆ ಹೋಗಿ ಕೂತಳು. ನೋಡಿಲ್ಲಿ ರಮ್ಯಾ, ನಿಧಾನವಾಗಿ ಯೋಚನೆ ಮಾಡಿದರೆ ಹೆಣ್ಣು ಎತ್ತಿದ್ದಿದ್ರೆ, ಗಣೇಶ್ ಗಂಗಾರವರ ಜಾಗದಲ್ಲೇ ಇದ್ದಿದ್ರೆ ನಾವು ಕೂಡ ಹೀಗೆ ಮಾಡ್ತಿದ್ವಿ ಅನಿಸುತ್ತೆ. ಅವರ ಸಂಕಟ ನನಗೆ ಅರ್ಥ ಆಗುತ್ತೆ. ಹೋಗೋ ಮಾತು ಈಗ ಆಡಬೇಡ, ನನಗೂ ತುಂಬ ಬೇಜಾರಿದೆ. ಆದರೆ ನಮ್ಮ ಹಣೆ ಬರಹ ಅಂದುಕೊಂಡು ದೇವರಿಗೆ ಭಾರ ಹಾಕೋದು ಮಾತ್ರ ನಮಗೆ ಉಳಿದಿರುವ ಸಂಗತಿ. ನಿನ್ನನ್ನು ರವೀಂದ್ರ ಮಡದಿ ಎಂದು ಸ್ವೀಕಾರ ಮಾಡಾಗಿದೆ. ಮಗಳಿಲ್ಲದ ನಮಗೆ ಸೊಸೆಗಿಂತ ಹೆಚ್ಚಿಗೆ ಮಗಳಾಗಿದ್ದೆ ನೀನು ಎಂದರು ಶಿವಕುಮಾರರು. ಅದನ್ನು ಕೇಳಿದ ರಮ್ಯಾ ಮತ್ತಷ್ಟು ಕುಗ್ಗಿ ಹೋದಳು. ಅವರ ಒಳ್ಳೆಯತನದ ಎದುರು ತಾನೆಷ್ಟು ಕೇವಲ ಎಂದು ಮನದಲ್ಲೇ ಅಂದುಕೊಂಡಾಗ ಅವಳಿಗಿದ್ದ ಪಾಪ ಪ್ರಜ್ಞೆ ಅವಳನ್ನು ಚುಚ್ಚತೊಡಗಿತು. ರವೀಂದ್ರ, ರಮ್ಯಾಳನ್ನ ಕೋಣೆಗೆ ಕರೆದುಕೊಂಡೋಗು ಎಂದರು ಮಾಲಿನಿಯವರು. ರವೀಂದ್ರ ಹಾಗೆ ಮಾಡ್ದ. ಶಿವಕುಮಾರರು ಹಾಗೂ ಮಾಲಿನಿಯವರು ಆದಿತ್ಯನಿದ್ದಲ್ಲಿಗೆ ಹೋದ್ರು. ಕೋಣೆಯಲ್ಲಿ ರವೀಂದ್ರನು ಯಾವುದೇ ಕೋಪದ ಮಾತುಗಳನ್ನು ಆಡದೆ ತನ್ನೊಳಗೆ ನುಂಗಿಕೊಳ್ಳುತ್ತಾ ಅವಳನ್ನು ಸಮಾಧಾನ ಪಡಿಸ್ದ. ಅವನ ತೊಡೆಯಲ್ಲಿ ತಲೆ ಇಟ್ಟು ತೃಪ್ತಿಯಾಗುವಷ್ಟು ಅತ್ತು ಇಟ್ಟಳು. ಹೀಗೆ ವಾರ ಕಳೆಯಲು ಕುಟುಂಬ ವೈದ್ಯರನ್ನು ಸಂಪರ್ಕಿಸಿ ಕೊಡಬೇಕಾದ ಭೌತ ಚಿಕಿತ್ಸೆ ಬಗ್ಗೆ ತಿಳಿದುಕೊಂಡು ಅಲ್ಲೇ ಪಕ್ಕದಲ್ಲಿದ್ದ ಚಿಕಿತ್ಸಾಲಯಕ್ಕೆ ಆದಿತ್ಯನನ್ನು ಕರೆದುಕೊಂಡು ಹೋಗಿ ಬರ್ತಿದ್ರು. ರಮ್ಯಾಳಿಗೆ ಈಗ ಮಗನ ತಮ್ಮನ ವಿಷಯದಲ್ಲಿ ಚಿಂತೆ ಇದ್ದರೂ ಕೂಡ ತಾನು ಮುಚ್ಚಿಟ್ಟು ಕೊರಗ್ತಿದ್ದ ಯಾವ ವೇದನೆಯೂ ಇಲ್ಲ. ಹೆತ್ತವರಲ್ಲಿ ಕೂಡ ನಡೆದ ವಿಷಯವನ್ನೆಲ್ಲ ತಿಳಿಸಿದಳು. ರಮ್ಯಾಳನ್ನು ಕರೆದುಕೊಂಡು ಹೋಗಿ ರವೀಂದ್ರನೇ ಖುದ್ದಾಗಿ ರಮಣನನ್ನು ಪುನರ್ವಸತಿ ಕೇಂದ್ರದಿಂದ ಕರೆದುಕೊಂಡು ಬಂದು ಗಣೇಶ್ರವರ ಮನೆಯಲ್ಲಿ ಬಿಟ್ಟಿದ್ದ. ಮುಖತಃ ಭಾವನನ್ನ ಭೇಟಿಯಾದ ಕಾರಣ ರಮಣನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಏಕಾಂತದಲ್ಲಿರಲು ರವೀಂದ್ರನು ರಮ್ಯಾಳಲ್ಲಿ, ನಾವು ಇನ್ನೊಂದು ಮಗುವಿನ ಬಗ್ಗೆ ಯಾಕೆ ಆಲೋಚನೆ ಮಾಡಬಾರ್ದು ರಮ್ಯಾ ಎಂದ. ಇಲ್ಲ, ಇದೇ ಸಮಸ್ಯೆ ಬಂದರೆ ನೆನಪು ಮಾಡ್ಕೋ ಡಾಕ್ಟರ್ ದಿನೇಶರು ಹೇಳಿದ ಮಾತನ್ನು, ಹೆಣ್ಮಕ್ಳಾದರೆ ಏನೂ ಸಮಸ್ಯೆ ಇಲ್ಲ ಅಂತ.
ಒಂದು ವೇಳೆ ಗಂಡು ಮಗುವಾದರೂ ಅವನಿಗೆ ಇದು ಬರದೇ ಇರ್ಬೋದಲ್ವಾ? ಹೌದು, ನೀವು ಹೇಳೋದು ಸರಿ. ಆದರೆ ನಾನು ಅದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದೀನಿ. ನನ್ನ ಬಾಲ್ಯದ ಗೆಳತಿಯ ಅಪ್ಪನಲ್ಲಿ ಕೇಳಿರುವೆ. ಅವರು ಒಂದು ವೇಳೆ ಹೆಣ್ಣು ಮಗುವಾದರೆ ಅವಳ ಆರೋಗ್ಯ ಸರಿ ಇರ್ಬೋದು, ಆದರೆ ಅವಳ ಮುಂದಿನ ಪೀಳಿಗೆಗೆ ಬರಬಾರ್ದು ಅಂತ ಏನಿಲ್ಲ ಅಂದರು. ನಾನು ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಎಂದಳು ರಮ್ಯಾ. ಹಾಗಾಗಿ ಬೇರೆ ಮಗುವಿನ ಆಲೋಚನೆ ಬೇಡ ಎಂದು ನಯವಾಗಿ ತಿರಸ್ಕರಿಸಿದಳು. ಅಲ್ಲದೆ ತನ್ನಲ್ಲಿರುವ ಬೇರೆಯದೇ ಆಲೋಚನೆಯನ್ನ ಹೇಳಿ ಒಪ್ಪಿಸುವ ಪ್ರಯತ್ನ ಮಾಡ್ತಿದ್ದಾಳೆ ರಮ್ಯಾ. ರಮ್ಯಾಳ ಆಲೋಚನೆಯನ್ನ ಪತಿಯ ಜೊತೆ ಹೇಳಿಕೊಳ್ಳುತ್ತಾಳೆ. ನಾನೊಂದು ಮಾತೇಳ? ಹೇಳು ರಮ್ಯಾ. ನಾವೊಂದು ಹೆಣ್ಮಗುನ ಅನಾಥಾಶ್ರಮದಿಂದ ತೆಗೆದುಕೊಂಡ್ರೆ ಹೇಗೆ? ಏನು ಹೇಳ್ತಾ ಇದೀಯ ರಮ್ಯಾ, ಅನಾಥಾಶ್ರಮದಿಂದ ದತ್ತು ಪಡೆಯೋದು ಎಂದನು ರವೀಂದ್ರ ಅವನ ಊಹೆಗೂ ಮೀರಿದ ಪ್ರಶ್ನೆ ಕೇಳಿದಾಗ ಬೆರಗಾದ ಧ್ವನಿಯಲ್ಲಿ. ನಾನು ಆಲೋಚನೆ ಮಾಡಿಯೇ ಕೇಳ್ತಿರುವೆ ನಿಮ್ಮಲ್ಲಿ ಈ ವಿಷಯವನ್ನು. ಹಲವು ಬಾರಿ ಇದರ ಆಗು ಹೋಗುಗಳನ್ನು ಚಿಂತಿಸಿರುವೆ. ಆಗು ಹೋಗುಗಳು ಅಂದರೆ ನಾವೀಗ ಈ ಪರಿಸ್ಥಿತಿಯಲ್ಲಿರುವ ಕಾರಣ ನಮಗೂ ಭವಿಷ್ಯಕ್ಕೆ ಒಂದು ದಾರಿಯಾಗುತ್ತೆ. ಆದಿತ್ಯನನ್ನ ಪ್ರೀತಿಯಿಂದ ನೋಡ್ಕೋಬೋದು ನಮ್ಮ ನಂತರದ ದಿನಗಳಲ್ಲಿ. ಅಲ್ಲದೆ ಎಲ್ಲದಕ್ಕಿಂತ ಮಿಗಿಲಾಗಿ ಯಾರ್ದೋ ಆ ಮಗುವನ್ನು ನಮ್ಮ ಮಗು ಅಂತ ಸ್ವೀಕರಿಸಲು ನಮ್ಮ ಮನಸ್ಸು ಒಪ್ಪಬೇಕು. ನಾವು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಥರನೇ ಪ್ರೀತಿಸಬೇಕು. ಅತ್ತೆ ಮಾವ ಕೂಡ ತಮ್ಮ ಮೊಮ್ಮಗಳು ಎಂದು ಒಪ್ಪಬೇಕು. ಸಮಾಜ ಏನಾದರೂ ಅಂದರೆ ಅದನ್ನು ಕೇಳುವ ಶಕ್ತಿ ನಮಗಿರಬೇಕು. ಹೀಗೆ ಹಲವು ಒಳಿತು ಕೆಡುಕುಗಳನ್ನು ಹೇಳುತ್ತಾ ಹೋದಳು ರಮ್ಯಾ. ಇದನ್ನೆಲ್ಲ ಕೇಳಿ ರವೀಂದ್ರ ಚಕಿತನಾದನು. ರಮ್ಯಾಳ ಆಳವಾದ ಆಲೋಚನೆ, ಹೃದಯವಂತಿಕೆ ಕಂಡು ಒಳಗೊಳಗೆ ಹೆಮ್ಮೆಪಟ್ಟ. ಈ ಆಲೋಚನೆಯಲ್ಲಿ ಸ್ವಾರ್ಥ ಇದ್ದರೂ ಕೊನೆಯವರೆಗೂ ಅಂದುಕೊಂಡಂತೆ ನಡೆದುಕೊಳ್ಳುವುದು ಅಷ್ಟು ಸುಲಭವಲ್ಲ ಎಂದು ಲೆಕ್ಕಾಚಾರ ಹಾಕ್ತ. ಇಲ್ಲ ರಮ್ಯಾ, ನನಗೆ ಸ್ವಲ್ಪ ಸಮಯ ಕೊಡು, ಸ್ವಲ್ಪ ದಿನ ಆಲೋಚನೆ ಮಾಡಿ ಹೇಳುವೆ ಎಂದನು ರವೀಂದ್ರ. ರವೀಂದ್ರನ ಒಪ್ಪಿಗೆ ಸೂಚಿಸಲು ರಮ್ಯಾ ತುಂಬಾನೇ ಖುಷಿಪಟ್ಟಳು. ಶಿವಕುಮಾರರು ಹಾಗೂ ಮಾಲಿನಿಯವರಲ್ಲಿ ವಿಷಯ ಪ್ರಸ್ತಾಪ ಮಾಡಿ ಎಲ್ಲ ಕೂಲಂಕುಷವಾಗಿ ಹೇಳಿದಾಗ ಅವರು ಒಪ್ಪಿದ್ರು. ಹೆಣ್ಣು ಮಕ್ಕಳಿಲ್ಲದ ಅವರಿಗೂ ರಮ್ಯಾಳ ನಿರ್ಧಾರ ಇಷ್ಟವಾಯಿತು. ಹೆಣ್ಣು ಮನೆಯ ದೀಪ, ಮನೆ ಬೆಳಗೋ ದೇವತೆ ಎಂದು ನಂಬಿಕೊಂಡಿದ್ರು ಅವರು. ಸಣ್ಣ ಮಗುವನ್ನೇ ದತ್ತು ಪಡೆದುಕೊಂಡ್ರೆ ಅದರ ಲಾಲನೆ ಪಾಲನೆ ಮಾಡಿ ಆಟ ತುಂಟಾಟವನ್ನು ನೋಡಿ ನಮ್ಮ ಮಗು ಎಂಬ ಭಾವನೆ ಮೂಡುತ್ತದೆ. ಹಾಗಾಗಿ ತನಗೆ ಗೊತ್ತಿರುವ ಆಸ್ಪತ್ರೆ, ಅನಾಥಾಶ್ರಮಗಳಿಗೆ ಹೋಗಿ ಹೆಸರು ನೋಂದಾಯಿಸಿ ಬಂದನು ರವೀಂದ್ರ. ಸ್ವಲ್ಪ ಸಮಯ ಕಾಯಬೇಕಾದೀತು. ಈಗಾಗಲೇ ಹೆಸರು ನೋಂದಾಯಿಸಿದ ಅದೆಷ್ಟೋ ಜನರಿಗೆ ಮಗುವನ್ನು ಹಸ್ತಾಂತರಿಸಿದ ಮೇಲೆ ಮತ್ತೆ ನಿಮ್ಮ ಸರದಿ ಎಂಬ ಉತ್ತರ ಬಂತು ಹಲವು ಸಂಸ್ಥೆಗಳಿಂದ. 2 ವರ್ಷಗಳು ಕಳೆಯಲು ರಮ್ಯಾಳ ಅಪ್ಪ ಅಮ್ಮನಿಗೂ ಆರೋಗ್ಯದಲ್ಲಿ ಏರುಪೇರಾಗಲು ಅಳಿಯ ಮಗಳ ಒತ್ತಾಯಕ್ಕೆ ಮಗಳ ಮನೆಗೆ ಬಂದರು. ಜೊತೆಗೆ ಅವಳ ಮುದ್ದಿನ ತಮ್ಮ ರಮಣನೂ ಕೂಡ. ಆದರೂ ಸ್ವಾಭಿಮಾನಕ್ಕೆ ಪೆಟ್ಟು ಬಾರದಿರಲೆಂದು ಅಲ್ಲಿಂದಲೇ ತಮ್ಮ ಅಂಗಡಿಗೆ ಹೋಗಿ ಬಂದು ವ್ಯಾಪಾರ ಮಾಡ್ತಾ ಇದ್ರು ಗಣೇಶರು. ಒಟ್ಟಿನಲ್ಲಿ ದಿನ ದೂಡ್ತಾ ಇರಲು ಪುತ್ತೂರಿನ ಒಂದು ಆಶ್ರಮದಿಂದ ಕರೆಯೊಂದು ಬಂತು. ಸ್ವಲ್ಪ ದಿನಗಳ ಹಿಂದೆ ಆಗ ತಾನೇ ಹುಟ್ಟಿದ ಹೆಣ್ಣು ಮಗುವನ್ನು ಯಾರೋ ನಮ್ಮ ಆಶ್ರಮದ ಬಾಗಿಲ ಬಳಿ ಇರುವ ತೊಟ್ಟಿಲಲ್ಲಿ ಇಟ್ಟು ಹೋಗಿದ್ದಾರೆ. ಇಷ್ಟು ದಿನ ಪೊಲೀಸರಿಗೆ ದೂರು ಕೊಟ್ಟು ಕಾದೆವು, ಆದರೆ ಬಿಟ್ಟು ಹೋದವರ ಸುಳಿವು ಸಿಗಲಿಲ್ಲ. ನೀವು ಬಂದರೆ ಕಾನೂನಿನ ಪ್ರಕಾರ ಆ ಮಗುವನ್ನು ಸ್ವೀಕಾರ ಮಾಡಬಹುದು ಎಂದು ಹೇಳಿ ಕರೆಯನ್ನು ತುಂಡರಿಸಿದ್ರು. ರಮ್ಯಾಳ ಸಂತೋಷಕ್ಕೆ ಪಾರವೇ ಇಲ್ಲ. ಅವಳು ಮತ್ತೆ ರವೀಂದ್ರ ಜೊತೆಯಾಗಿ ಹೋಗಿ ಮಗುವನ್ನು ನೋಡಿ ಆಶ್ರಮದಲ್ಲಿ ಮಾಡಬೇಕಾದ ಎಲ್ಲ ಕ್ರಮಗಳನ್ನು ಮುಗಿಸಿ ಧನ ಸಹಾಯವನ್ನು ಮಾಡಿ ಮನೆಗೆ ಬಂದರು. ಆರತಿ ಮಾಡುವುದರ ಮೂಲಕ ಮನೆ ಬೆಳಗೋ ಲಕ್ಷ್ಮಿಯನ್ನು ಬರಮಾಡಿಕೊಂಡ್ರು ಇಬ್ಬರು ಅಜ್ಜಿಯಂದರು. ಆದಿತ್ಯ ಕೂಡ ನನ್ನ ತಂಗಿ ಎಂದು ಖುಷಿ ಪಡ್ತಿದ್ದ. ಎಷ್ಟು ಸಾಧ್ಯವೋ ಅಷ್ಟು ಮುದ್ದು ಮಾಡ್ತಿದ್ದ ತಂಗಿ ಆದ್ಯಾಳನ್ನ. ಮತ್ತೆ ತೊಟ್ಟಿಲನ್ನ ತೂಗ್ತಿದ್ದಾಳೆ ರಮ್ಯಾ. ಮತ್ತದೇ ಹಾಡು, ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ. ಈಗ ಮುಚ್ಚಿಟ್ಟ ವೇದನೆಗಳಿಲ್ಲ, ಒಳಗೊಳಗೆ ಕೊರೆಯುವ ದುಗುಡ ದುಮ್ಮಾನಗಳಿಲ್ಲ, ಕಣ್ಣೀರಿಲ್ಲ. ಇವಳ ಸ್ವರದ ಜೊತೆಗೆ ರಮಣನು ಸ್ವರ ಸೇರಿಸ್ತಿದ್ದಾನೆ. ತೊಟ್ಟಿಲು ತೂಗುವಾಗ ಕೇವಲ ಆನಂದ ಬಾಷ್ಪ ಒಂದೇ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.